ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುವ ವಿಷಯ ಗಣೇಶನಿಗೆ ತುಳಸಿ ಯಾಕೆ ಅರ್ಪಿಸುವುದಿಲ್ಲ, ಒಂದು ಪೌರಾಣಿಕ ಕಥೆ ಮತ್ತು ಜೀವನ ಪಾಠ. ಈ ಜಗತ್ತಿನಲ್ಲಿ ನಾವು ಪ್ರೀತಿಸುವ ಪ್ರತಿಯೊಬ್ಬರೂ ನಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕು, ನಮ್ಮ ಆಸೆಗಳನ್ನು ಒಪ್ಪಿಕೊಳ್ಳಬೇಕು ಅಂತಿಲ್ಲ. ಕೆಲವೊಮ್ಮೆ ಇಲ್ಲ ಎನ್ನುವುದು ಧರ್ಮವಾಗಿರುತ್ತದೆ, ನಿರಾಕರಣೆ ಕೂಡ ಶಕ್ತಿಯಾಗಿರುತ್ತದೆ. ಇಂಥ ಒಂದು ಮಹತ್ವದ ಜೀವನ ಪಾಠವನ್ನು ನಮಗೆ ಕಲಿಸುವ ಪೌರಾಣಿಕ ಕಥೆಯೇ ಗಣೇಶನಿಗೆ ತುಳಸಿ ಯಾಕೆ ಅರ್ಪಿಸುವುದಿಲ್ಲ. ಇಂದಿನ ಈ ಕಥೆಯನ್ನು ಭಕ್ತಿ ಮತ್ತು ಜೀವನ ಪಾಠದ ದೃಷ್ಟಿಯಿಂದ ಕೇಳೋಣ. ಪುರಾಣ ಆಧಾರಿತ ಕಥೆ. ಪುರಾಣಗಳಲ್ಲಿ ಹೇಳುವಂತೆ ತುಳಸೀದೇವಿ ಒಂದು ಮಹಾನ್ ತಪಸ್ವಿನಿ. ಅವಳು ಭಕ್ತಿಯಿಂದ, ತಪಸ್ಸಿನಿಂದ ದೇವರ ಅನುಗ್ರಹವನ್ನು ಪಡೆದವಳು. ಒಂದು ಸಂದರ್ಭದಲ್ಲ ತುಳಸೀದೇವಿಗೆ ಗಣೇಶನ ಬಗ್ಗೆ ಗೌರವ ಮತ್ತು ಆಕರ್ಷಣೆ ಉಂಟಾಯಿತು. ಅವಳು ಗಣೇಶನನ್ನು ತನ್ನ ಜೀವನ ಸಂಗಾತಿಯಾಗಿ ಪಡೆಯಬೇಕೆಂದು ಆಸೆಪಟ್ಟಳು. ಆದರೆ ಗಣೇಶನು ಬ್ರಹ್ಮಚಾರಿ ಧರ್ಮವನ್ನು ಅನುಸರಿಸುತ್ತಿದ್ದನು. ಅವನು ತನ್ನ ಜೀವನ ಮಾರ್ಗವನ್ನು ಸ್ಪಷ್ಟವಾಗಿ ತಿಳಿದಿದ್ದನು. ಅದಕ್ಕಾಗಿ ಗಣೇಶನು ತುಳಸಿಗೆ ಕೋಪದಿಂದಲ್ಲ, ಅಹಂಕಾರದಿಂದಲ್ಲ, ಅವಮಾನದಿಂದಲ್ಲ, ಶಾಂತವಾಗಿ ಧರ್ಮದ ಮಿತಿಯಲ್ಲಿ ನಾನು ಈ ವಿವಾಹಕ್ಕೆ ಒಪ್ಪಲಾರೆ ಎಂದು ಹೇಳಿದನು. ಆ ಕ್ಷಣದಲ್ಲಿ ತುಳಸಿದೇವಿಗೆ ನೋವು ಮತ್ತು ಕೋಪ ಉಂಟಾಯಿತು. ಆ ಭಾವೋದ್ರೇಕದ ಕ್ಷಣದಲ್ಲಿ ಗಣೇಶನಿಗೆ ಶಾಪ ನೀಡಿದಳು ಎಂಬ ಪೌರಾಣಿಕ ಉಲ್ಲೇಖವಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಮಹತ್ವದ ಅಂಶವೇನೆಂದರೆ, ಗಣೇಶನು ಪ್ರತಿಯಾಗಿ ಕೋಪಗೊಂಡಿಲ್ಲ, ಪ್ರತೀಕಾರದ ಮಾತು ಆಡಲಿಲ್ಲ, ಶಾಂತತೆಯನ್ನು ಕಳೆದುಕೊಂಡಿಲ್ಲ. ಅವನು ಕೇವಲ ಇಷ್ಟು ಮಾತ್ರ ಹೇಳಿದನು: ನಿನ್ನನ್ನು ನಾನು ಅವಮಾನಿಸುವುದಿಲ್ಲ, ಆದರೆ ನನ್ನ ಪೂಜಾ ವಿಧಾನದಲ್ಲಿ ನಿನ್ನನ್ನು ಬಳಸುವುದಿಲ್ಲ. ಇದೇ ಕಾರಣದಿಂದ ಪರಂಪರೆಯ ಪ್ರಕಾರ ಗಣೇಶನ ಪೂಜೆಯಲ್ಲಿ ತುಳಸಿ ಬಳಸುವುದಿಲ್ಲ ಎಂಬ ಆಚರಣೆ ಬಂದಿದೆ. ಆಧ್ಯಾತ್ಮಿಕ ಅರ್ಥ. ಈ ಕಥೆಯನ್ನು ನಾವು ಶಾಪ ವರ ಎಂದು ಮಾತ್ರ ನೋಡಬಾರದು. ಇದರೊಳಗೆ ಇರುವ ಆಧ್ಯಾತ್ಮಿಕ ಸಂದೇಶ ಬಹಳ ಆಳವಾಗಿದೆ. ತುಳಸಿ ಭಕ್ತಿ, ತ್ಯಾಗ, ವೈಷ್ಣವ ಪರಂಪರೆ. ಗಣೇಶ ಸಂಯಮ, ಬುದ್ಧಿ, ಶೈವ ಗಣಪತ್ಯ ಪರಂಪರೆ. ಪ್ರತಿಯೊಂದು ದೇವತೆಗೆ ಅವರಿಗೆ ಇಷ್ಟವಾದ ಪೂಜಾದ್ರವ್ಯಗಳಿರುತ್ತವೆ. ಅದಕ್ಕಾಗಿಯೇ ವಿಷ್ಣುವಿಗೆ ತುಳಸಿ, ಶಿವನಿಗೆ ಬಿಲ್ವಪತ್ರ, ಗಣೇಶನಿಗೆ ದುರ್ವ ಅಂದರೆ ಗರಿಕೆ. ಇದು ಯಾರ ಮೇಲೂ ಅಪಮಾನವಲ್ಲ, ಇದು ಧರ್ಮದ ಶಿಸ್ತು. ಮೋಟಿವೇಶನ್ ಭಾಗ. ಈ ಕಥೆಯಿಂದ ನಾವು ಕಲಿಯಬೇಕಾದ ಜೀವನ ಪಾಠಗಳು ಯಾವುವು? ಮೊದಲ ಪಾಠ: ಎಲ್ಲರನ್ನೂ ಸಂತೋಷಪಡಿಸಲು ಹೋಗಬೇಡಿ. ನಿಮ್ಮ ಮೌಲ್ಯಗಳಿಗೆ ವಿರುದ್ಧವಾದರೆ ಇಲ್ಲ ಎನ್ನುವ ಧೈರ್ಯ ಇರಬೇಕು. ಎರಡನೇ ಪಾಠ: ನಿರಾಕರಣೆ ಎಂದರೆ ಅಹಂಕಾರವಲ್ಲ, ಕೆಲವೊಮ್ಮೆ ಅದು ಆತ್ಮಸಂಯಮದ ಸಂಕೇತ.
ಮೂರನೇ ಪಾಠ, ಯಾರಾದರೂ ಕೋಪದಿಂದ ಪ್ರತಿಕ್ರಿಯಿಸಿದರೆ ನಾವು ಶಾಂತಿಯಿಂದ ಪ್ರತಿಕ್ರಿಯಿಸಬೇಕು. ಅದೇ ನಿಜವಾದ ಶಕ್ತಿ. ಗಣೇಶನು ಇಲ್ಲಿ ದೇವನಾಗಿ ಮಾತ್ರ ಅಲ್ಲ, ಒಂದು ಆದರ್ಶ ಜೀವನ ಮಾರ್ಗದರ್ಶಿ. ಭಕ್ತಿಭಾವ ಪ್ಲಸ್ ಶಾಂತಿ. ಅದಕ್ಕಾಗಿಯೇ ಸ್ನೇಹಿತರೆ, ಗಣೇಶನಿಗೆ ತುಳಸಿ ಅರ್ಪಿಸುವುದಿಲ್ಲ. ಆದರೆ ಗಣೇಶನು ಕಲಿಸಿದ ಪಾಠವನ್ನು ನಾವು ಜೀವನದಲ್ಲಿ ಅರ್ಪಿಸಬೇಕು. ಶಾಂತಿ, ಸಂಯಮ ಮತ್ತು ಧರ್ಮದ ಮೌಲ್ಯಗಳು, ಇವೇ ನಿಜವಾದ ಪೂಜೆ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಭಕ್ತಿ ಮೋಟಿವೇಶನ್ ಕಥೆಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಗಣೇಶ.